ಗೋಮೂತ್ರನ ಹೆಂಗ್ ಬಳಸಿದ್ರ ಚಲೋ ಅಂತ ಹೇಳಿ ಪುರುಷೋತ್ತಮ್ ಇಡಿಗ್ ಸಾಹೇಬ್ರು ಕಮೆಂಟ್ ಮಾಡಿದ್ದಾರ್ರಿ ಮೊನ್ನೆ. ಅವ್ರಿಗಂತ ಹೇಳಿ ಈ ವಿಡಿಯೋ ಮಾಡಾತ. ಗೋಮೂತ್ರನ ಎದಕ್ ಬಳಸ್ಬೇಕು ಅನ್ನೋದ್ರ ಮೇಲೆ ಹೆಂಗ್ ಬಳಸ್ಬೇಕು ಅನ್ನೋದು ನಿರ್ಭರ ಆಗ್ತದ. ಗೊಬ್ಬರಕ್ಕಂತ ಬಳಸೋದಾದ್ರ ಗೋಮೂತ್ರ ಹಿಡಿದು ಇಟ್ಕೊಂಡ್ ಬಂದ ಹಿಂಗ್ ತಿಪ್ಪಿ ಮ್ಯಾಲೋ ಅಥವಾ ನಿಮ್ ಕಾಂಪೋಸ್ಟ್ ತೊಟ್ಟಿ ಮ್ಯಾಲೋ ಸುರು ಬಿಡ್ರಿ. ಇದ್ರೊಳಗಿಂದ ಸಾರ್ಜನಕ, ಲಘು ಪೋಷಕಾಂಶ, ಗಂಧಕ ಇವೆಲ್ಲ ಕೊಡೋದಲ್ದ ನಿಮ್ ಗೊಬ್ಬರ ತೊಟ್ಟಿದ ಪಿ ಎಚ್ ಅನ್ ಸಹಿತ ಸರಿ ಮಾಡ್ತೈತಿ. ಇನ್ನ ಯಾವ್ದಾರ ಕೀಟನಾಶಕ ತಯಾರು ಮಾಡ್ಕೊಳತ್ತೀರಂದ್ರ ನೂರ ಎಂಟು ಗಿಡದ ಎಲಿ ತಂದು ಹಾಕ್ತಿರ್ತೀರಲ್ಲ, ಅದನ್ನ ನೆನೆ ಇಡುವಾಗ ಗೋಮೂತ್ರದಾಗ ನೆನೆ ಇಡ್ರಿ. ಯಾಕ? ಗೋಮೂತ್ರ ಕ್ಷಾರೀಯ ರೀ, ಆದ್ರ ಈ ಎಲಿಯೊಳಗಿರೋ ಜೈವಿಕ ಅಂಶಗಳು ಆಮ್ಲೀಯ ಇರ್ತಾವ. ಅವು ಹೆಚ್ಚೆಚ್ಚು ಎಲಿ ಬಿಟ್ಟು ಹೊರಗೆ ಬರ್ಲಿ ಅನ್ನೋದಕ್ಕೆ ಗೋಮೂತ್ರದಾಗ ನೆನೆ ಇಡ್ತಾರ. ಇದೊಂಥರ ಅಡಿಗೆ ಉಪ್ಪು ಭಾಳ ಆದಾಗ ಸಪ್ಪನ್ ಬಟಾಟಿ ಹಾಕಿ ಕುದಿಸ್ತಾರಲ್ರಿ, ಆ ಉಪ್ಪಿನ ಅಂಶ ಎಲ್ಲ ಹೀರ್ಕೊಳ್ಳಿ ಅಂತ ಹೇಳಿ ಹಂಗ ಅನ್ಕೋರಿ. ಮೂರನೇದು ಮನುಷ್ಯರಿಗೆ ಬಳಸೋದಂತ ಆದ್ರ ಇದೇ ಗೋಮೂತ್ರನ ಅಡ್ಡಾಡ್ ಮೇದ್ ಬಂದ್ ದನದ್ದು, ಆಮೇಲೆ ಗಬ್ಬಿರ್ಲಾರ್ದು ಮತ್ತು ಬೆದಿಯೊಳಗೆ ಇರ್ಲಾರ್ದ ದನದ್ದು ತಾಜಾ ಗೋಮೂತ್ರನ ಹಿಡ್ಕೊಂಡು ಅದನ್ನು ಸೇವನೆ ಮಾಡ್ಬೋದು. ಅಕಸ್ಮಾತ್ ಶೇಖರಣೆ ಮಾಡ್ತೀರನ್ನೋದಾದ್ರೆ ಹಿಡಿದು ಒಂದು ಅರ್ಧ ತಾಸು ಒಂದು ತಾಸೊಳಗೆ ಬಟ್ಟಿ ಇಳಿಸಿನೂ ಶೇಖರಣೆ ಮಾಡ್ಬೋದು. ಏ ಮತ್ತು ಮೊನ್ನೆರ ಗೋಮೂತ್ರದ ಬಂಗಾರ ಐತಂದಿದ್ದಲ್ಲೋಪ, ಅದನ್ನ ಹೆಂಗೆ ತೆಗೀದಂತ ಕೇಳಿದ್ರನ, ಮೊದಲು ದನಾರೇ ತೊಗೊಂಡ್ ಬರ್ರಿ, ಬಂಗಾರ ಹೆಂಗೆ ತರೋದಂತ ಹೇಳಿ ಆಮೇಲೆ ಹೇಳ್ತೇನೆ.